ಈ ಶಾಲೆ ಸಾಧಾರಣ ಒಂದು 60 ವರ್ಷದಿಂದ ಪ್ರಾರಂಭವಾಗಿದ್ದ ಶಾಲೆ.
ಶಾಲೆ ಮಕ್ಕಳಿಗಾಗಿ ವಾಹನ ಖರೀದಿಸಿ ಸ್ವತಃ ತಾನೇ ಡ್ರೈವರ್ ಆದ ಎಸ್ಡಿಎಂಸಿ ಅಧ್ಯಕ್ಷೆ. ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೆಳೆಯಲು ಎಸ್ಡಿಎಂಸಿ ಅಧ್ಯಕ್ಷೆಯೊಬ್ಬರು ವಿಶಿಷ್ಟ ಪ್ರಯೋಗವೊಂದನ್ನು ಮಾಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಇಲ್ಲಿಯ ವಿದ್ಯಾರ್ಥಿಗಳು ಸಹ ಬಹಳ ದೂರದಿಂದ, ಅಂದರೆ 2, 3, 4 ಕಿಲೋಮೀಟ್ರ್ ದೂರದಿಂದ ಹಳ್ಳಿಗಾಡಿನಿಂದ ಬರ್ತಾರೆ. ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ ಶಾಲೆ ಬರಲಿಕ್ಕೆ ಅವರಿಗೆ.
ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಬೇಕೆಂಬ ಪರಿಕಲ್ಪನೆಯೊಂದಿಗೆ ಪ್ರಾರಂಭವಾದಂತಹ ಈ ಕಾರ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಎಂಬುದಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಈ ಮೂಲಕ Udupi ಜಿಲ್ಲೆಯ ಬೈಂದೂರು ತಾಲೂಕಿನ ಮೇಲ್ಪಂಕ್ತಿಪೇಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೀಗ ಬೇರೆ ಸರ್ಕಾರಿ ಶಾಲೆಗಳಿಗೆ ಮಾದರಿಯಾಗಿದೆ.
ಎಲ್ಲ ಪೇರೆಂಟ್ಸ್ಗಳಿಗೂ ಹೇಳೋದಿಷ್ಟೇ, ಸರ್ಕಾರಿ ಶಾಲೆಯಲ್ಲಿ ಓದಿಸಿ, ಏನು ತೊಂದರೆ ಇಲ್ಲ. ಮಕ್ಕಳನ್ನ ಯಾವುದೇ ಇದರಲ್ಲಾಗಲಿ ಏನು ತೊಂದರೆ ಇಲ್ಲ. ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತಾರೆ.
ಶಿರೂರು ಸಮೀಪದ ಜೋಗೂರು ನಿವಾಸಿ ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆಯಾಗಿರುವ ಜ್ಯೋತಿ ಜಯರಾಮ್ ಶೆಟ್ಟಿ ಎನ್ನುವರು ತನ್ನ ಸ್ವಂತ ಖರ್ಚಿನಲ್ಲಿ ಇಕೋ ಕಾರೊಂದನ್ನು ಖರೀದಿಸಿ ಕಳೆದೆರಡು ಶೈಕ್ಷಣಿಕ ವರ್ಷದಿಂದ ನಿತ್ಯ 40 ಮಕ್ಕಳನ್ನು ಶಾಲೆಗೆ ಕರೆತಂದು ಸಂಜೆ ಮನೆಗೆ ಬಿಡುವ ಕಾಯಕವನ್ನ ಮಾಡ್ತಾ ಇದ್ದಾರೆ. ನಿತ್ಯ ಬೆಳಿಗ್ಗೆ ತಮ್ಮ ಕಾರಿನಲ್ಲಿ 3 ಟ್ರಿಪ್, ಸಂಜೆ 3 ಟ್ರಿಪ್ ಮೂಲಕ 40 ಮಕ್ಕಳನ್ನು ಶಾಲೆಗೆ ಕರೆತಂದು ವಾಪಸ್ ಮನೆಗೆ ಬಿಡ್ತಾ ಇದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲ್ಪಂಕ್ತಿ ಪೇಟೆ ಶಿರೂರು, ಇಲ್ಲಿಯ SDMC ಅಧ್ಯಕ್ಷರು. ಈ ಶಾಲೆ ಸಾಧಾರಣ ಒಂದು 60 ವರ್ಷದಿಂದ ಪ್ರಾರಂಭವಾಗಿದ್ದ ಶಾಲೆ. ಇಲ್ಲಿ ನಾನು ಕೆಲವೊಂದು 10 ವರ್ಷದಿಂದ SDMC ಅಧ್ಯಕ್ಷರಾಗಿ ಕಾರ್ಯ ಅಂದರೆ ನನ್ನ ಶ್ರಮವನ್ನು ಇಲ್ಲಿ ವಹಿಸ್ತಾ ಇದ್ದೇನೆ. ನಾನು ಬಂದ ಮೇಲೆ ಪ್ರಥಮ ಬಾರಿ ಒಂದು ವಾರ್ಷಿಕೋತ್ಸವ ಮಾಡಿ ಊರವರೆಲ್ಲ ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡೋಣ ಅಂದ್ಕೊಂಡು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತು. ಕಾರ್ಯಕ್ರಮ ನಡೀತಾನೇ ಇದೆ. ಹಾಗೆ ನಮ್ಮ ಈ ಶಾಲೆಗೆ ಬರುವಂಥ ಮಕ್ಕಳು ಸ್ವಲ್ಪ ಒಳ ಒಳ ಹಳ್ಳಿಯಿಂದ ಬರುವಂಥ ಮಕ್ಕಳು. ಇಲ್ಲಿ ನಮ್ಮ ಶಾಲಾ ವಠಾರದ ಹತ್ತಿರುವಂಥ ಕೆಲವೊಂದು ಮಕ್ಕಳೆಲ್ಲ ಸ್ವಲ್ಪ ಆಂಗ್ಲ ಮಾಧ್ಯಮ ಶಾಲೆಗೆ ಹೋಗ್ತಾ ಇದ್ದಾರೆ. ಇದನ್ನು ನೋಡಿಬಿಟ್ಟು ಹೇಗಾದರೂ ತಡೆಗಟ್ಟಬೇಕು, ನಮ್ಮ ಶಾಲೆಗೆ ಮಕ್ಕಳನ್ನು ಸಂಖ್ಯೆ ಜಾಸ್ತಿ ಮಾಡಬೇಕನ್ನುವ ಕಾರಣದಿಂದ ನಾನು ಫಸ್ಟು ಪ್ರಥಮವಾಗಿ ಒಂದು ರಿಕ್ಷಾ ತಗೊಂಡೆ. ರಿಕ್ಷಾ ತಗೊಂಡು ಆವಾಗ ಕೊರೋನಾ ಸಮಯ ಇದ್ದಿತ್ತು. ಆವಾಗ ನಾನು ರಿಕ್ಷಾದಲ್ಲಿ ಟೀಚರ್ಸ್ನೆಲ್ಲ ಕರ್ಕೊಂಡು ವಿದ್ಯಾಗಮ ಮನೆ ಮನೆಗೆ ಪಾಠ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆಮೇಲೆ ರಿಕ್ಷಾ ಸಾಕಾಗೋದಿಲ್ಲ ಅಂದ್ಕೊಂಡು ಮಕ್ಕಳು ನಮ್ಮಲ್ಲಿ ಒಂದು 2-3 ರಿಕ್ಷಾ ಬರ್ತಿತ್ತು. ಮಕ್ಕಳು ಸ್ವಲ್ಪ ತುಂಬಿ ರೋಡಲ್ಲೆಲ್ಲ ಹೆದರಿಕೆ ಆಗೋದ ಕಾರಣ ನಾನು ಓಮಿನಿ ತಗೊಂಡೆ. ಓಮಿನಿ ತಗೊಂಡು ಮಕ್ಕಳನ್ನು ಬಿಡ್ತಾಯಿದ್ದೆ. ಆಮೇಲೆ ಅದು ಸಾಕಾಗೋದಿಲ್ಲ ಅಂತ ಇಕೋ ಕಾರನ್ನು ತಗೊಂಡು ಮಕ್ಕಳನ್ನು 3 ಟ್ರಿಪ್ಪು ಬಿಡ್ತಾ ಇದ್ದೇನೆ. ಬೆಳಿಗ್ಗೆ 3 ಟ್ರಿಪ್ಪು, ಸಂಜೆ 3 ಟ್ರಿಪ್ಪು, 6 ಟ್ರಿಪ್ ನಾನು ಹೊಡಿತಾ ಇದ್ದೇನೆ. ನನ್ನ ಕೆಲಸವನ್ನು ಮಾಡಿಕೊಂಡು ಈ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ಏನು ಈ ಕೆಲಸಕ್ಕೆ ಯಾಕೆ ಕೈ ಹಾಕಿದ್ದೇನೆ ಅಂತೇಳಿದರೆ, ನಾನು ಮಾತ್ರ ಅಲ್ಲ, ಪ್ರತಿಯೊಬ್ಬ ಮಹಿಳೆಯು ಈ ಒಂದು ಕೆಲಸ ತಾನು ಮಾಡಬಲ್ಲೆ ಅನ್ನುವಂತಹ ಛಲ ಬರಬೇಕು. ಹಾಗೆ ಮುಂದೆ ಈಗ ನನ್ನ ಅಧ್ಯಕ್ಷರ ಅವಧಿ, ಈಗ ನನ್ನ ಮಗು 2 ವರ್ಷ ಇದೆ, ಆವಾಗ ಮುಗಿಯುತ್ತೆ. ನಂತರ ಮುಂದೆ ಇಲ್ಲಿ ಅಧ್ಯಕ್ಷರು ಆಗುವವರು ಈ ಶಾಲೆಯನ್ನು ಇನ್ನೂ ಉನ್ನತ ರೀತಿಯಲ್ಲಿ ತಗೊಂಡು ಹೋಗಬೇಕು. ಹಾಗೆ ಮಕ್ಕಳ ಸಂಖ್ಯೆಯನ್ನು ಅತಿ ಹೆಚ್ಚಿನ ಸಂಖ್ಯೆ ಈ ಶಾಲೆಯಲ್ಲಿ ತುಳ್ಕಾಡ್ಬೇಕಂತ ನನ್ನ ಆಸೆ.
ವಿಶೇಷ ಅಂತಂದ್ರೆ ಮಕ್ಕಳಿಗಾಗಿ ಅವರೇ ಕಾರನ್ನ ಚಲಾಯಿಸಿಕೊಂಡು ಶಾಲೆಯಿಂದ ಅತಿ ದೂರದ ಪ್ರದೇಶಕ್ಕೂ ಹೋಗ್ತಾ ಇದ್ದಾರೆ. ಶಿರೂರು ಮೇಲ್ಪಂಕ್ತಿಪೇಟೆಯ ಸರ್ಕಾರಿ ಶಾಲೆಗೆ 64 ವರ್ಷಗಳ ಇತಿಹಾಸ ಇದ್ದು, ಇತ್ತೀಚೆಗೆ ಸಮೀಪದ ಮಕ್ಕಳು ಖಾಸಗಿ ಶಾಲೆಗಳನ್ನ ನೆಚ್ಚಿಕೊಂಡಿದ್ರು. ಕಳೆದ 10 ವರ್ಷಗಳಿಂದೀಚೆಗೆ ಅಸ್ತಿತ್ವಕ್ಕೆ ಬಂದಂತಹ ಎಸ್ಡಿಎಂಸಿ ಸಮಿತಿ ಹೊಸ ಚಿಂತನೆಗಳೊಂದಿಗೆ ಕಾರ್ಯನಿರ್ವಹಿಸಿ ಪೋಷಕರನ್ನು ಮನವೊಲಿಸಿ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಬರುವಂತೆ ಮಾಡ್ತಾ ಇದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲ್ಪಂಕ್ತಿ ಶಿರೂರು. ಇಲ್ಲಿ ನಾನು 2 ವರ್ಷದಿಂದ ಪ್ರಭಾರ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೇನೆ. ಮತ್ತು ಇಲ್ಲಿ SDMC ಅಧ್ಯಕ್ಷರು 10 ವರ್ಷದಿಂದ ಶಾಲಾ ಕಾರ್ಯಕ್ರಮದಲ್ಲಿ ಮತ್ತು ಶಾಲಾ ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಶ್ರಮವಹಿಸಿದ್ದಾರೆ. ಮತ್ತು ಇಲ್ಲಿಯ ವಿದ್ಯಾರ್ಥಿಗಳು ಸಹ ಬಹಳ ದೂರದಿಂದ, ಅಂದರೆ 2, 3, 4 ಕಿಲೋಮೀಟ್ರ್ ದೂರದಿಂದ ಹಳ್ಳಿಗಾಡಿನಿಂದ ಬರ್ತಾರೆ. ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ ಶಾಲೆ ಬರಲಿಕ್ಕೆ ಅವರಿಗೆ. ಇವರು ಮೊದಲು ನಮ್ಮ ಸ್ಕೂಲಿಗೆ ಆಟೋ ರಿಕ್ಷಾದವರು ಬರ್ತಾ ಇದ್ದಿದ್ರು. ಈಗ ಇವರು ಆ ಮಕ್ಕಳ ಒದ್ದಾಟ, ಆ ಮಕ್ಕಳು ಮಳೆಗಾಲದಲ್ಲಿ ಒದ್ದೆಯಾಗಿ ಬರುವುದನ್ನೆಲ್ಲ ನೋಡಿ ಅವರು ಸ್ವತಃ ತಾವೇ ಒಂದು ಗಾಡಿಯನ್ನು ತಗೊಂಡು, ವೆಹಿಕಲನ್ನು ತಗೊಂಡು ಅವರೇ ಸ್ವತಃ ಡ್ರೈವರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಕೆಲಸ ಮಾಡಲಿಕ್ಕೆ ನಾವು ಫಸ್ಟು ಅವರಿಗೆ ನಾವು ಅಂದರೆ ಅವರಿಗೆ ಕಷ್ಟ ಆಗ್ತದೆ ಮತ್ತು ಅವರ ಆರ್ಥಿಕ ಸ್ಥಿತಿಯಲ್ಲಿಯೂ ತೊಂದರೆ ಆಗ್ತದೆ. ಅಂದರೆ ಮುಂದಾಲೋಚನೆಯಿಂದ ನಾವು ಅವರಿಗೆ ಸಲಹೆಯನ್ನು ಕೊಟ್ಟಿದ್ದೇವೆ ಸರ್. ಏನಂದರೆ ಡ್ರೈವರ್ ಹಾಕ್ಕೊಳ್ಳೋದು, ಗಾಡಿಯ ಪೆಟ್ರೋಲ್ ಚಾರ್ಜು, ಮತ್ತು ಮಕ್ಕಳು ಕಡಿಮೆ ಇರೋದ್ರಿಂದ ಆರ್ಥಿಕವಾಗಿ ನಿಮ್ಗೆ ತುಂಬ ತೊಂದರೆ ಆಗ್ತದೆ ಅಂದರೆ ಎಲ್ಲ ಸಮಸ್ಯೆಯನ್ನು ತಾವೇ ಬಗೆಹರಿಸ್ತೇವೆ ಅಂತ ಒಂದು ಮುನ್ನಡೆಯನ್ನು ಇಟ್ಟಿದ್ದಾರೆ ನಮ್ಮ SDMC ಜ್ಯೋತಿ ಶೆಟ್ಟಿ ಅವರು.
ಶಾಲೆ ಮೇಲ್ಪಂಕ್ತಿ ಶಿರೂರು. ನನ್ನ ಮಕ್ಕಳು ಶಾಲೆಗೆ ಬರ್ತಾರೆ, 3 ಜನ ಬರ್ತಾರೆ. ನಮ್ಮ ಶಾಲೆ ಅಧ್ಯಕ್ಷರೇ ಮಕ್ಕಳನ್ನ ಡ್ರೈವರಾಗಿ ಅವರು ತುಂಬ ಓಡಿಸ್ತಾರೆ, ಮಕ್ಕಳಿಗೆ ಶಿಸ್ತಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಮಕ್ಕಳಿಗೆ ನಮಗೊಂಚೂರು ಒಳ್ಳೆಯ ಅಭಿಪ್ರಾಯನೇ ಇದೆ. ನಮ್ಮ ಶಾಲೆ ಇನ್ನೂ ಇಂಪ್ರೂವ್ ಆಗಬೇಕಂತ ನಾವು ಕೇಳ್ಕೊಳ್ಳುತ್ತೇವೆ.
ಕನ್ನಡ ಮೀಡಿಯಮ್ನಲ್ಲಿ ಇವಾಗ ಓದಿಸಿ, ಅಲ್ಲೂ ಇಂಗ್ಲೀಷ್ ಕಲಿಸ್ಕೊಡ್ತಾರೆ, ಎಲ್ಲ ಸವಲತ್ತು ಇದೆ ಶಾಲೆಯಲ್ಲಿ. ಮತ್ತು ಈ ಗಾಡಿ, ಮೊದಲು ಶಾಲೆಯಲ್ಲಿ ಗಾಡಿ ವ್ಯವಸ್ಥೆ ಇಲ್ಲ ಆಗಿತ್ತು, ಈಗ ನಮ್ಮ ಅಧ್ಯಕ್ಷರು ಗಾಡಿ ವ್ಯವಸ್ಥೆ ಮಾಡಿದ್ದಾರೆ. ಮಾಡಿ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ಯಾವ ರೀತಿ ಏನು ತೊಂದರೆ ಇಲ್ಲ. ಅವ್ರ ಡ್ರೈವಿಂಗ್ ಬಗ್ಗೆ ಆಗಲಿ ಯಾವುದೇ ಇದರಲ್ಲಾಗಲಿ ಏನೂ ತೊಂದರೆ ಇಲ್ಲ. ಮಕ್ಕಳನ್ನ ಒಳ್ಳೆ ರೀತಿಲಿ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತಾರೆ. ಈ ಮಳೆಗ ಇದರಲ್ಲೂ ಅಷ್ಟೇ, ಮಕ್ಕಳಿಗೆ ದೂರ ಆಗ್ತದೆ ಅಂತಲೂ ನೋಡೋದಿಲ್ಲ, ಪರವಾಗಿಲ್ಲ, ಎಷ್ಟೇ ದೂರ ಆದರೂ ಪರವಾಗಿಲ್ಲ ಅಂತ ತಗೊಂಡೋಗಿ ಕರ್ಕೊಬರ್ತಾರೆ. ಕರ್ಕೊಬಂದು ಈ ಶಾಲೆಗೆ ಬಿಡ್ತಾರೆ.
ಎಸ್ಡಿಎಂಸಿ ಸಮಿತಿ ಹಾಗೂ ಅಧ್ಯಕ್ಷರ ಈ ವಿಶಿಷ್ಟ ಕಾರ್ಯ ವ್ಯಾಪಕ ಪ್ರಶಂಸೆಗೆ ಪಾತ್ರವಾಗಿದೆ.